ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ಜೀವನದಲ್ಲಿ ಬಂದಿರುವಂತಹ ಅನೇಕ ವಿಧವಾದ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಏನು ಮಾಡಬೇಕು? ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳು ಅಂತ ಹೇಳ್ತಾರೆ. ಆ ಪ್ರಾರಬ್ಧ ಕರ್ಮಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಎಷ್ಟೋ ತಿಳಿಸಿದ್ದೀನಿ, ಹಾಗೆ ತಿಳಿಸ್ತಾ ಹೋಗ್ತೀನಿ. ಒಂದು ಹತ್ತು ರೂಪಾಯೋ ಇಪ್ಪತ್ತು ರೂಪಾಯೋ ಐವತ್ತು ರೂಪಾಯೋ ಹೆಚ್ಚಂದರೆ ನೂರು ರೂಪಾಯೋ ಖರ್ಚಾಗ್ಬೋದು. ಇದಕ್ಕೆ ಏನು ಮಾಡಬೇಕು ಅಂದರೆ, ಒಂದೊಳ್ಳೆ ಸುಗಂಧಮಯವಾದ ಒಂದು ಗಂಧದ ಕಡ್ಡಿಯ ಪ್ಯಾಕೆಟ್ನ ತಗೊಳ್ಳಿ. ಗಂಧದ ಕಡ್ಡಿಯ ಪ್ಯಾಕೆಟ್ನ ತಗೊಳ್ಳಿ. ಪ್ರತಿನಿತ್ಯ ಸ್ನಾನ ಮಾಡೇ ಮಾಡ್ತೀರಿ. ಸ್ನಾನ ಮಾಡಿದ್ಮೇಲೆ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ, ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆಯೋ, ಶಿವನೋ ವಿಷ್ಣುನೋ ಸುಬ್ರಹ್ಮಣ್ಯನೋ ಗಣೇಶನೋ ದೇವಿನೋ ಯಾವ ದೇವಸ್ಥಾನ ಇದೆಯೋ ಆ ದೇವಸ್ಥಾನಕ್ಕೆ ಹೋಗಿ ಈ ಒಂದು ಪ್ಯಾಕೆಟ್ ಗಂಧದ ಕಡ್ಡಿಯನ್ನು, ಇದು ಖಾಲಿ ಆಗೋವರೆಗೂ, ಅದರಲ್ಲಿ ಹತ್ತು ಕಡ್ಡಿ ಇರುತ್ತೋ ನೂರು ಕಡ್ಡಿ ಇರುತ್ತೋ ಐವತ್ತು ಕಡ್ಡಿ ಇರುತ್ತೋ, ಖಾಲಿ ಆಗೋವರೆಗೂ ಕೂಡ ಆ ಊದಿನ ಕಡ್ಡಿಯ ಗಂಧದ ಕಡ್ಡಿಯ ಪ್ಯಾಕೆಟನ್ನು ಜತನ ಮಾಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ಅದನ್ನು ದೇವಸ್ಥಾನದಲ್ಲೇ ಇಟ್ಟಿರ್ತೀರೋ ಅಥವಾ ಮನೆಯಲ್ಲೇ ನಿಮಗೆ ಸಿಗೋ ಹಾಗೆ ಇಟ್ಟಿರ್ತೀರೋ ಅದು ನಿಮಗೆ ಸೇರಿದ್ದು. ದಿನಾ ಹೋಗಿ ದೇವಸ್ಥಾನಕ್ಕೆ ಒಂದು ಅಥವಾ ಎರಡು ಗಂಧದ ಕಡ್ಡಿ ತಗೊಳ್ಳಿ. ಒಂದು ತಗೊಂಡು ದಿನಾ ಮಾಡ್ತೀನಿ ಅಂದರೂ ಸಂತೋಷ, ಇಲ್ಲ ಅಂದರೆ ಎರಡು ಕ ಗಂಧದ ಕಡ್ಡಿಯನ್ನು ತಗೊಳ್ಳಿ. ಅದನ್ನು ಹಚ್ಚಿ ಆ ಸುವಾಸನೆ ಸುಮಧುರವನ್ನು, ಗಂಧದ ಕಡ್ಡಿಯ ಸುಮಧುರವನ್ನು, ದಶಾಂಗಂಗುಗ್ಗುಲೋಪೇತಂ ಸುಗಂಧಂಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಆ ಅದು ಕಪಿಲಾಧೇನು ಅಂದರೆ ಕರಿ ಹಸುವಿನಿಂದ ಮಾಡಿರುವಂತಹ, ಕರಿ ಹಸುವಿನಿಂದ ತೆಗೆದಿರುವಂತಹ ಹಾಲಿನಿಂದ ಮಾಡಿರುವಂತಹ ತುಪ್ಪದಲ್ಲಿ ಅದ್ದಿ ಕಾಯಿಸಬೇಕು ಅಂತ ಹೇಳ್ತಾರೆ. ನಮಗದೆಲ್ಲ ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಹುಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಅದಕ್ಕೆ ರೆಡಿಮೇಡ್ ಗಂಧದ ಕಡ್ಡಿ ಸಿಗ್ತಾ ಇದೆ. ಆ ಗಂಧದ ಕಡ್ಡಿಯನ್ನು, ಒಂದು ಅಥವಾ ಎರಡು ಗಂಧದ ಕಡ್ಡಿಯನ್ನು ಹಚ್ಚಿ ನಿಮ್ಮ ಮನಸ್ಸಿನಲ್ಲಿ ಏನು ಸಂಕಷ್ಟಗಳಿದೆಯೋ ಬೇಡಿದರೆ ಎನ್ನೊಡೆಯನ ಬೇಡುವೆ ಅಂತ ಫ್ರೆಂಡ್ ಹತ್ರ ಹೇಳ್ಕೊಂಡೆ, ಮನೆಯಲ್ಲಿ ಹೇಳ್ಕೊಂಡೆ, ಎಲ್ಲರೂ ಕೂಡ ನಿಂದನೆ ಮಾಡಿದ್ರು, ಎಲ್ಲರೂ ಅವಮಾನ ಮಾಡ್ತಾ ಇದ್ದಾರೆ. ಆದರೆ ಭಗವಂತ ನಮ್ಗೆ ಅವಮಾನ ಮಾಡಲ್ಲ. ಅದರ ಬದಲು ನನಗೆ ಸುಗಂಧಮಯವಾದ ಒಂದು ಆಘ್ರಾಣ, ಆ ಒಂದು ಧೂಪವನ್ನು ನನಗೆ ಹಾಕ್ತಾ ಇದೆಯಾ, ನಿನಗೆ ಏನು ಬೇಕೋ ಆ ಒಂದು ಸುಯೋಗವನ್ನು ನಾನು ಕೊಡ್ತೀನಿ ಅಂತ ಹೇಳಿ ಭಗವಂತ ನಮ್ಮ ಪ್ರಾರ್ಥನೆಯನ್ನು ಅತಿ ಶೀಘ್ರವಾಗಿ ಈಡೇರಿಸ್ತಾನೆ. ಆ ಗಂಧದ ಕಡ್ಡಿಯ ಅಷ್ಟೂ ಕಡ್ಡಿ ಮುಗಿಯೋದ್ರೊಳಗಡೆ ನಿಮ್ಮ ಸಂಕಷ್ಟ ಒಂದು ಹಂತದಲ್ಲಿ ನಿವಾರಣೆ ಆಗೇ ಆಗಿರುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಅದರಿಂದ ದಿನ ಬೆಳಗ್ಗೆ ಎದ್ದು ಒಂದು ದಿನ ನೀವು ಗಂಧದ ಕಡ್ಡಿಯನ್ನು ಪ್ಯಾಕೆಟ್ನ ಪರ್ಚೇಸ್ ಮಾಡ್ತೀರಿ, ಅಷ್ಟೋ ದಿನಗಳು ಕೂಡ ನೀವು ಆ ದಿನಾ ದೇವರ ದರ್ಶನ ಮಾಡೋದರ ಪುಣ್ಯ, ಆ ದೇವರಿಗೆ ಧೂಪವನ್ನು ತೋರಿಸುವಂತಹ ಪುಣ್ಯ. ಮನೆಯಲ್ಲೂ ಕೂಡ ಪಾಪ ಸಾಕಷ್ಟು ಜನ ಮಾಡ್ತೀರಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ಊದ್ಕಡ್ಡಿ ಹಚ್ಕೊಂಡು ದೇವರಿಗೆ ಹೀಗೆ ತೋರಿಸಿ, ಆಚೆ ಕಡೆ ಬಾಗಿಲಿಗೆ ಹೋಗಿ ಸೂರ್ಯನಾರಾಯಣನಿಗೆ ತೋರಿಸಿ, ಆ ನಂತರ ನಿಮ್ಮ ಕೆಲಸಗಳನ್ನು ಮಾಡ್ತೀರಿ. ಅಂಗಡಿಯಲ್ಲಾಗಲಿ ಮನೆಯಲ್ಲಾಗಲಿ ಎಲ್ಲರೂ ಮಾಡ್ತಾ ಇರ್ತೀರಿ. ಇದು ದೇವಾಲಯಕ್ಕೆ ಹೋಗಿ ಆ ಒಂದು ಸಂಕಲ್ಪ, ಆ ಕಡ್ಡಿ ಎಷ್ಟಿದೆಯೋ ಅಷ್ಟು ಮುಗಿಯೋವರೆಗೂ ಕೂಡ ಪ್ರತಿನಿತ್ಯ ಒಂದು ಸಮಯದಲ್ಲಿ ಆ ಒಂದು ದಿನಚರ್ಯೆಯನ್ನು ನಾವು ಮಾಡಿದಾಗ ಖಂಡಿತವಾಗ್ಲೂ ಒಂದು ಸಿಸ್ಟಮ್ ನಮಗೆ ಬರುತ್ತೆ. ಆ ಸಿಸ್ಟಮ್ಮಿಂದ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಆ ಸಿಸ್ಟಮ್ ನಾವು ಅನುಸರಣೆ ಮಾಡಿದ್ರೆ ಅದನ್ನೇ ಹೇಳ್ತಾರೆ, ಕರ್ತವ್ಯ ನೀತಿ ಮೇ ಪಾರ್ಥ ನಿಶ್ಚಿತಂ ಮತಮುತ್ತಮಂ ಅಂತ. ಆ ಒಂದು ಕರ್ತವ್ಯವನ್ನು ಮಾಡಿ ಸಂಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ಭಾನುವಾರ ಅಮಾವಾಸ್ಯೆ, ಕಾರ್ತೀಕ ಅಮಾವಾಸ್ಯೆ, ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಶಿವ ದೀಪೋತ್ಸವ ಆರಾಧನೆ ನಡೀತಾ ಇರುತ್ತೆ. ಜೊತೆಗೆ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮ ಇದೆ. ಎಲ್ಲರೂ ಕೂಡ ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಭಾಗವಹಿಸಿ ದೀಪ ಪ್ರಜ್ವಲನ ಮಾಡಿ ದೀಪ ಆರಾಧನೆಯಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.